Audio Jungle. Audio Jungle.
ಅಧಿಕಾರಿಗಳ ನಿರ್ಲಕ್ಷ್ಯ, ಬೀದಿಗೆ ಬಿದ್ದ ವೃದ್ಧೆಯ ಬದುಕು. ಹೌದು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅತ್ತ ಗೃಹಲಕ್ಷ್ಮಿ ಹಣನೂ ಇಲ್ಲದೆ, ಇತ್ತ ವೃದ್ಧಾಪ್ಯ ವೇತನವೂ ಇಲ್ಲದೆ ಹುಚ್ಚಮ್ಮ ಅನ್ನುವಂಥ ವಯೋವೃದ್ಧೆ ತುತ್ತು ಅನ್ನಕ್ಕಾಗಿ ಅಲೆದಾಟವನ್ನ ಮಾಡ್ತಿದ್ದಾಳೆ. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಹೋಬಳಿಯ ಹಾಲ್ಕುರಿಕೆ ಗ್ರಾಮದ ವಾಸಿ ಇವರು.
ಸಹ ನನಗೆ
ಸುಮಾರು ಎಂಬತ್ತು ವರ್ಷ ವಯಸ್ಸಿನ ವೃದ್ಧೆ ಹುಚ್ಚಮ್ಮ ಅಂಗವಿಕಲೆ ಕೂಡ. ಅಪಘಾತದಲ್ಲಿ ತನ್ನ ಕಾಲನ್ನ ಕಳೆದುಕೊಂಡಿದ್ದಾಳೆ. ಮೂರು ಜನ ಮಕ್ಕಳಿದ್ರೂ ಕೂಡ ಸಾಕದೇ ಇರುವ ಕಾರಣ ವೃದ್ಧೆ ಪ್ರತ್ಯೇಕವಾಗಿ ಗುಡಿಸಲಿನಲ್ಲಿ ವಾಸ ಮಾಡ್ತಿದ್ದಾಳೆ. ದುಡಿದು ತಿನ್ನಲು ಶಕ್ತಿ ಇಲ್ಲ, ಮಕ್ಕಳ ಆಸರೆಯಂತೂ ಇಲ್ಲವೇ ಇಲ್ಲ. ಬದುಕು ಸಾಗಿಸುವ ಹುಚ್ಚಮ್ಮ ಅನ್ನಭಾಗ್ಯ ಪಡಿತರ ಧಾನ್ಯದಿಂದ ಜೀವನ ಸಾಗಿಸ್ತಾ ಇದ್ರೆ, ಆದರೆ ಅಧಿಕಾರಿಗಳ ಎಡವಟ್ಟಿನಿಂದ ಕಳೆದ ಒಂದು ವರ್ಷದಿಂದ ವೃದ್ಧಾಪ್ಯ ವೇತನ ಹಾಗೂ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ವೃದ್ಧೆ ಮಾತ್ರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹಾಲ್ಕುರಿಕೆ ಗ್ರಾಮ ಪಂಚಾಯಿತಿ, ಪೋಸ್ಟ್ ಆಫೀಸ್ಗೆ ಅಲೆದು ಅಲೆದು ಸಾಕಾಗಿ ಹಣ ಬಾರದ ಕಾರಣ ವೃದ್ಧೆಯು ಮನೆ ಮನೆಗೆ ಭಿಕ್ಷಾಟನೆ ಮಾಡುವಂತಾಗಿದೆ. ಇನ್ನು ಹತ್ತಾರು ಬಾರಿ ಕಚೇರಿಯಿಂದ ಕಚೇರಿಗೆ ಅಲೆದು ಅಧಿಕಾರಿಗಳನ್ನು ಸಂಪರ್ಕಿಸಿದ್ರೆ ಯಾವುದೇ ಪ್ರಯೋಜನವಾಗಿಲ್ಲ. ಹಣ ಬಂದಿದೆಯಾ ಅಂತ ಅಂಚೆ ಕಚೇರಿಗೆ ಹೋದರೆ ಮಾನವೀಯತೆ ಮರೆತ ಅಂಚೆ ಕಚೇರಿ ಸಿಬ್ಬಂದಿ ಕಚೇರಿಯಿಂದ ಆಚೆ ಕಳುಹಿಸಿ ಅವಮಾನ ಅವಮಾನವನ್ನ ಮಾಡಿ ವರ್ತಿಸಿದ್ದಾರೆ. ಬಡವರ ವೃದ್ಧೆಯರಿಗೆ ಸಹಾಯ ಮಾಡಬೇಕಾದ ಅಧಿಕಾರಿಗಳು ಕನಿಷ್ಠ ಮಾನವೀಯತೆ ಇಲ್ಲದೆ ವರ್ತಿಸ್ತಾ ಇರುವುದು ಸಾರ್ವಜನಿಕರ ಹಿಡಿ ಶಾಪಕ್ಕೆ ಕಾರಣವಾಗಿದೆ. ತಾಲೂಕು ಆಡಳಿತ ವಯೋವೃದ್ಧಿಗೆ ಸಹಾಯ ಮಾಡಬೇಕಾಗಿ ಹುಚ್ಚಮ್ಮ ಅವಲತ್ತುಕೊಂಡಿದ್ದಾಳೆ. ವರದಿ ನಾಗರಾಜ್, ತಿಪಟೂರು.
ಸಹ ನನಗೆ ಎಲ್ಲ ತಕೋ ತಿರುಗಿ ಸಾಕಾಗಿದ್ದೀನಿ ನಾನು, ಕಾಲಾಗಲ್ಲ, ಬರಂಗೆ ಮಾಡ್ಬೇಕು ಸಹ.
ನಾನು ಯಾರೂ ನೋಡ್ಕೊಂತ ಇಲ್ಲ. ನಾನು ಕಾಲು ಅದು ಭೀ ತಿರ್ಗಾಡಂಗಿಲ್ಲ, ಏನಿಲ್ಲ. ನನಗೆ ಯಾವುದೋ ದುಡ್ಡು ಬರ್ತಾ ಇಲ್ಲ. ನನಗೆ ರೇಷನ್ಗೆ ಒಟ್ಟಿಗೆ ಏನೋ ನನಗೆ ದಡ ಬಂದಾಗೈತೆ ಸಹ. ನನಗೆ ದುಡ್ಡು ಬರ್ದಂಗೆ ಮಾಡಲೇಬೇಕು. ಬತ್ತತ್ ಬರ್ದಂಗೆ ಆಗೈತೆ. ನನಗೆ ತಿರ್ಗಿ ತಿರ್ಗಿ ಸಾಕೈತೆ.
ಯಾ ಹೇಳು.
ನಿನ್ನ ಹೆಸರೇನು?
ಯಾರು?
ಏನು ಮಾಡೋಣ ಸ್ವಾಮಿ? ಏನು ಮಾಡಿ ಬರಲೇಬೇಕು ಸ್ವಾಮಿ. ಖಾಲಿ ಬೀಳ್ತೀನಿ, ಮಾ ಬರೋಂಗೆ ಮಾಡ್ರಪ್ಪ. ಇಲ್ಲಿ ಮಾಡೋಂಗಿಲ್ಲ, ಅಲ್ಲಿ ಭೀ ಕಾಲಾಗಲ್ಲ. ನಾನು ಯಾರೂ ನೋಡಲ್ಲ ಸ್ವಾಮಿ. ನನಗೆ ದುಡ್ಡು ಬರೋಂಗೆ ಮಾಡಬೇಕು. ನನಗೆ ಬತ್ತದ ಬರ್ದಂಗೆ ಐತೆ.
ಹಾಂ.
ಭಾರಿ ತಾಪತ್ರ ಆಗೈತೆ ನನಗೆ. ಯಾರು ನನ್ನ ನೋಡಲ್ಲ. ಯಾರು ಒಂದು ಚೊಂಬು ನೀರು ಸಹ ಯಾರು ಕೊಡ್ದಂಗೆ ಆಗ್ಯಾರೆ. ಹ್ಞೂ.